ನಮಸ್ಕಾರ, ನಾನು ಹರೀಶ್ ಹತ್ನಿ ಮಾತಾಡ್ತಿದ್ದೀನಿ, BSP ರಾಜ್ಯ ಕಾರ್ಯದರ್ಶಿ. ಸೊ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಾನೀಗ ಹೊಳೆನರಸೀಪುರ ಮತ್ತು ಗೊರೂರು ನಗರನ ಸಂಪರ್ಕಿಸುವ ಸ್ಟೇಟ್ ಹೈವೇಲಿ ನಾನೀಗ ನಿಂತಿದ್ದೀನಿ. ಸೊ ನೋಡ್ಬೋದು, ಈ ರಸ್ತೆ ಮೇಲೆ ಈ ರಾತ್ರಿ ಬಂದಂಥ ಜೋರು ಮಳೆಯಿಂದ ಸುಮಾರು 5ರಿಂದ 6 ಅಡಿಗಳ ಎತ್ತರವಾಗಿ ನೀರು ರಭಸವಾಗಿ ಹರಿತಿದೆ. ಯಾಕೆ ನಾನು ಈ ಸಂದರ್ಭದಲ್ಲಿ ಈ ಘಟನೆನ, ಈ ಸಂದರ್ಭನ ನಾನು ವಿವರಿಸ್ತಾ ಇದ್ದೀನಿ ಅಂದರೆ, ರಾತ್ರಿ ಒಬ್ಬ ರೈತ, ಗುಂಡಗಣಕೊಪ್ಪದ ಪುಟ್ಟೇಗೌಡ ಅನ್ನೋತಕ್ಕಂಥ ಒಬ್ಬ ರೈತ ಮಿಡ್ ನೈಟಲ್ಲಿ ಹೂವು ಮಾರಲಿಕ್ಕೆ ಅರ್ಕಲೋಡಿಗೆ ತಗೋಗ್ಲಿಕ್ಕೆ ಬೈಕಲ್ಲಿ ಇಟ್ಕೊ ಬಂದಿದ್ದಾರೆ ಹೂವನ್ನ. ಸೊ ಅವರಿಗೆ ಗೊತ್ತಾಗಿಲ್ಲ, ಯಾಕಂದರೆ ಈ ರಸ್ತೆ ಇಲ್ಲಿ ಸಮತಟ್ಟಾಗಿಲ್ಲ. ಅಲ್ಲಿಂದ ಸಮವಾಗಿ ಬಂದು ಇಲ್ಲಿ ಸುಮಾರು ಒಂದು 5-6 ಅಡಿ ತಗ್ಗಿದ್ದು ಮತ್ತೆ ಅಲ್ಲಿ 5-6 ಅಡಿ ಎತ್ತರ ಇದೆ. ಸೊ ಅಲ್ಲಿ ಗೊತ್ತಾಗಲ್ಲ ನೈಟ್ ಬರ್ತಕ್ಕಂಥವ್ರು ಇಲ್ಲಿ ಪ್ರವಾಹ ಬಂದಿದೆಯೋ, ನೀರು ಹರಿತಿದೆಯೋ, ರಸ್ತೆ ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅಂತ. ಸೊ ಮನುಷ್ಯ ಬಂದಿದ್ದಾನೆ, ಬಂದು ಸಡನ್ ಬಂದು ಇಲ್ಲಿ ನೋಡಿದಾಗ ಇಲ್ಲಿ ದೊಡ್ಡ ಪ್ರವಾಹನ ಹರಿತಿದೆ. ಬ್ರೇಕ್ ಹಿಡಿದು ನಿಲ್ಸಕ್ಕೆ ಹೋಗಿದ್ದಾರೆ, ಆಗಿಲ್ಲ, ಅದರೊಳಗಡೆ ಹೋಗಿ ಕೊಚ್ಚಿ ಹೋಗಿದ್ದಾರೆ. ಸೊ ಕೊಚ್ಚೋಗಿ ಅದೃಷ್ಟವಶಾತ್ ಅವನಿಗೆ ಪ್ರಾಣಾಪಾಯ ಆಗಿಲ್ಲ. ಯಾಕಪ್ಪ ಅಂದರೆ ಅವನಿಗೆ ಈಜು ಬರ್ತಾ ಇದೆ. ಮುಂದ್ಗಡೆ ಹೋಗಿ ಆ ದೊಡ್ಡ ಮರನ ಹಿಡ್ಕೊಂಡು ಅಲ್ಲಿ ಸುಮಾರು 100 ಮೀಟರ್ಗಳ ಆ ಪ್ರವಾಹದಲ್ಲಿ ಈಜೋಗಿ ಅಲ್ಲಿ ಎದ್ದು ಬಂದಿದ್ದಾನೆ. ಬೈಕು ಇನ್ನೂ ಕೂಡ ಸಿಕ್ಕಿಲ್ಲ, ಹುಡುಕ್ತಿದ್ದಾರೆ. ಸೊ ನೋಡ್ಬೋದು ನೀವು ಇವತ್ತೇನು ಅಲ್ಲಿ ನಿಂತಿದ್ರೆ ಅವರು ವನಗೋಡ್ನಹಳ್ಳಿ ಗ್ರಾಮದ ಹೊಸೂರು ಮತ್ತು ವನಗೋಡ್ನಹಳ್ಳಿ ಗ್ರಾಮದ ರೈತರುಗಳು. ಸೊ ಅವರು ಬೆಳಗ್ಗೆ ಎದ್ದು ಹತ್ನಿ ಗ್ರಾಮದಲ್ಲಿ ಏನು ಡೈರಿ ಇದೆ, ಆ ಡೈರಿಗೆ ತಂದು ನೂರಾರು ಲೀಟ್ರು ಸಾವಿರಾರು ಲೀಟ್ರು ಹಾಲು ಹಾಕ್ತಕ್ಕಂಥವ್ರು. ಅವರು ನಿನ್ನೆಯಿಂದನೂ ಕೂಡ ಈ ಡೈರಿಗೆ ಬಂದು ಹಾಲು ಹಾಕ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಹಾಲು ಹಾಕ್ಬೇಕಂದ್ರೆ ಸುಮಾರು 15-20 ಕಿಲೋಮೀಟರ್ ಅರ್ಕಲೋಡಿ ಬಂದು, ಅರ್ಕಲೋಡಿಂದ ಮತ್ತೆ ಹತ್ನಿಗೆ ಬಂದು ಹಾಲು ಹಾಕ್ಬೇಕಾಗತ್ತೆ. ಮತ್ತು ಇಲ್ಲಿರ್ತಕ್ಕಂಥ ಈ ರಸ್ತೆಗೆ ಎಷ್ಟು ಜನ ಡಿಪೆಂಡ್ ಆಗಿದ್ದಾರೆ ಅಂದರೆ, ಸುಮಾರು ನೂರಾರು ಹಳ್ಳಿಗಳ ಜನಸಾಮಾನ್ಯರು, ವಿದ್ಯಾರ್ಥಿಗಳು ಈ ರಸ್ತೆ ಮೇಲೆ ಅವರು ಪಟ್ಟಣಕ್ಕೆ ಮತ್ತು ಕಾಲೇಜಿಗೆ ಹೋಗ್ಬೇಕಾಗತ್ತೆ. 2 ದಿನದಲ್ಲೂ ಕೂಡ ಇಲ್ಲಿನ ಜನರು ನಗರ ಪ್ರದೇಶಗಳನ್ನ ನೋಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಇವತ್ತು ಒಂದಿನದ ಸಮಸ್ಯೆ ಅಲ್ಲ ಬಂಧುಗಳೇ. ಮಳೆ ಯಾವಾಗ ಬಂದ್ರೂ ಕೂಡ ಈ ರಸ್ತೆ ಮೇಲೆ ಈ ಥರದ ದೊಡ್ಡ ಮಟ್ಟದ ಪ್ರವಾಹ ಬರ್ತದೆ. ಇಲ್ಲಿ ಇರ್ತಕ್ಕಂಥ ಜನಗಳು ನಗರದ ಕಡೆ ಮುಖನೇ ಮಾಡಲಿಕ್ಕಾಗಲ್ಲ. ಅದು ವಿದ್ಯಾರ್ಥಿಗಳಿಗಂತೂ ಅವ್ರ ಸಮಸ್ಯೆಗಳನ್ನ ಹೇಳಕ್ ತೀರ್ದು. ಅವರು ಎಕ್ಸಾಮ್ ಇರಲಿ ಅಥವಾ ಇನ್ನೊಂದು ಇರಲಿ, ಯಾವುದೇ ಥರದ ಇಂಪಾರ್ಟೆಂಟ್ ಚಟುವಟಿಕೆ ಕಾಲೇಜಲ್ಲಿ ಇದ್ರೂ ಕೂಡ ಅವರು ಕಾಲೇಜನ್ನ ಇಲ್ಲಿ ಪ್ರವಾಹ ತಗ್ಗುವಷ್ಟರೊಳಗೂ ಅಷ್ಟು ದಿನಗಳವರೆಗೂ ಅವರು ಮನೇಲೇ ಇರಬೇಕಾಗತ್ತೆ. ಸೊ ನಾನು ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ಈ ಕೂಡಲೇ ನೀವು ಇದನ್ನ ಗಮನದಲ್ಲಿ ಇಟ್ಕೊಂಡು ಈ ರಸ್ತೆನ ಎತ್ತರ ಮಾಡಿ ಸರಿ ಮಾಡಿಕೊಡ್ಲಿಲ್ಲ ಅಂದರೆ ದೊಡ್ಡ ಮಟ್ಟದ ಪ್ರತಿಭಟನೆನ ಎದುರಿಸ್ಬೇಕಾಗತ್ತೆ. ನಾನು ವಿಶೇಷವಾಗಿ PWD AEE ಅವರಿಗೆ ನಾನು ನಾನು ಈ ವಿಡಿಯೋನ ಕಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವೇನಾದರೂ ತಕ್ಷಣದಲ್ಲೇ ಈ ರಸ್ತೆನ ಎತ್ತರವಾಗಿ ಮಾಡಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದರೆ ಇದೇ ಭಾಗದ ನೂರಾರು ಸಾವಿರಾರು ಜನ ರೈತರುಗಳನ್ನ ಕರ್ಕೊಂಡು ನಿಮ್ಮ ಇಲಾಖೆ ಹತ್ರ ಬಂದು ನಾನು ದೊಡ್ಡ ಪ್ರತಿಭಟನೆ ಮಾಡಬೇಕಾಗತ್ತೆ. ಸೊ ನೀವು ಯಾವುದೋ ಸರ್ಕಾರ ಅನುದಾನ ಕೊಡ್ತಕ್ಕಂಥದ್ದೇ ಭಾಳ ಕಡಿಮೆ ಇವಾಗ ಗೊತ್ತಿದೆ. ಗ್ಯಾರಂಟಿ ಹೆಸರಲ್ಲಿ ಇವತ್ತು ತಿಂದು ತೇಗಿ ಇವತ್ತು ಯಾವುದೇ ಥರದ ರಸ್ತೆ ಅಭಿವೃದ್ಧಿ ಆಗಲಿ, ಹಳ್ಳಿಗಳ ಅಭಿವೃದ್ಧಿ ಆಗಲಿ ಆಗ್ತಾ ಇಲ್ಲ. ಬಂದಂಥ ಹಣನೂ ಕೂಡ ನೀವು ಇದ್ದಂಥ ರಸ್ತೆಗಳ ಮೇಲೆ ಪ್ಯಾಚ್ ಹಾಕ್ಲಿಕ್ಕೆ, ಚೆನ್ನಾಗಿರೋ ರಸ್ತೆಗಳ ಮೇಲೆ ಸುಮ್ಮನೆ ಏನೋ ಒಂದು ಮಾಡಲಿಕ್ಕೆ, ಕಮಿಷನ್ ತಗೊಳ್ಳಿಕ್ಕೆ ಎಲ್ಲ ನಿಮ್ಮನ್ನು ಅಲ್ಲಿ ಕೂರಿಸಿರ್ತಕ್ಕಂಥದ್ದು. ಸೊ ಈ ಥರದ ನಿಜವಾಗ್ಲೂ ಜನಸಾಮಾನ್ಯರಿಗೆ ಎಲ್ಲಿ ತೊಂದರೆ ಆಗ್ತಾಯಿದೆ, ಎಲ್ಲಿ ಅನಾನುಕೂಲ ಆಗ್ತಿದೆ ಅಂಥ ರಸ್ತೆಗಳನ್ನ ಕಂಡುಹಿಡಿದು ನೀವು ಮಾಡಬೇಕಾಗತ್ತೆ. ನಾನು ಕಳೆದ ಬಾರಿ ಹೇಳಿದೆ, ನಾನು ಈ ರಸ್ತೆ ಆಗಬೇಕಾದ್ರೆ ಹೇಳಿದೆ. ಕಳೆದ ಬಾರಿ ಮಾನ್ಯ ರಾಮಸ್ವಾಮಿ ಅವರಿದ್ದರು, ಅವ್ರಿಗೂ ಕೂಡ ಗಮನಕ್ಕೆ ತಗೊಬಂದೆ. ಮತ್ತು PWD ಅಧಿಕಾರಿಗಳಿಗೂ ಹೇಳಿದೆ, ಇದು ದೊಡ್ಡ ಮಟ್ಟದ ಪ್ರಾಣ ಆಪತ್ತಿನ ಇದು ಕಾಯ್ತಾ ಇದೆ ಈ ಭಾಗದಲ್ಲಿ ಈ ರಸ್ತೆ, ಖಂಡಿತ ಇದನ್ನು ಎತ್ತರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತ. ಸೊ ಅದು ಯಾಕೋ ಅದನ್ನು ಗಮನಕ್ಕೆ ಹಾಕ್ಲಿಲ್ಲ ಅಧಿಕಾರಿಗಳು. ಸೊ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಿದ್ದೀನಿ, ದಯಮಾಡಿ ಮಾಡಬೇಕು. ಅತಿ ಶೀಘ್ರದಲ್ಲಿ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ದೊಡ್ಡ ಪರಿಣಾಮನ ನೀವು ಎದುರಿಸ್ಬೇಕಾಗತ್ತೆ. ಸೊ ಆಮೇಲೆ ಮಾನ್ಯ ಶಾಸಕರಿಗೆ ನಾನು ವಿನಂತಿ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ನಾನು ಖಂಡಿತವಾಗ್ಲೂ ಇಲ್ಲಿ ಆಗ್ತಕ್ಕಂಥ ಸಮಸ್ಯೆ ಬಗ್ಗೆ ನಾನು ಇನ್ನೂ ನಿಮಗೆ ತಿಳಿಸ್ಲಿಲ್ಲ. ಆದರೂ ಕೂಡ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಕ್ಕಂಥದ್ದು ಏನಪ್ಪ ಅಂದರೆ, ನೀವು ಮನಸ್ಸು ಮಾಡಿದರೆ ಖಂಡಿತವಾಗ್ಲೂ ಕೂಡ ಈ ಭಾಗದ ಜನಗಳಿಗೆ ಈ ರಸ್ತೆ ಅಭಿವೃದ್ಧಿ ಮಾಡಿಕೊಡೋದ್ರ ಮೂಲಕ ನೀವು ಆಗುತ್ತೆ, ಕೆಲಸ ಖಂಡಿತ ಆಗುತ್ತೆ. ಯಾಕೆಂದರೆ ಗೊತ್ತಿದೆ ಈಗ ಸರ್ಕಾರದಿಂದ ಯಾವುದೇ ಥರದ ಅನುದಾನ ಬರ್ತಾ ಇಲ್ಲ. ಆದರೆ ನೀವು ಖಂಡಿತ ಮನಸ್ಸು ಮಾಡಿದರೆ ಯಾವುದೋ ಒಂದು ಬೇರೆ ಕೆಲಸನ ಸ್ಟಾಪ್ ಮಾಡಿ ಇಮಿಡಿಯೇಟ್ ಈ ಕೆಲಸನ ಆಕ್ಷನ್ ಪ್ಲಾನ್ ಮಾಡೋದ್ರ ಮೂಲಕ ಎಸ್ಟಿಮೇಟ್ ಮಾಡಿಸಿ ಅಧಿಕಾರಿಗಳಿಗೆ ತಾಕೀತು ಮಾಡಿದರೆ ಖಂಡಿತವಾಗ್ಲೂ ಕೂಡ ಈ ಭಾಗದ ಜನಸಾಮಾನ್ಯರಿಗೆ ನೂರಾರು ಜನ ಸಾವಿರಾರು ಜನ ಇದೆ, ಯಾವುದೋ ಒಂದು ಹಳ್ಳಿ ಎರಡು ಹಳ್ಳಿದೆಲ್ಲ ನೂರಾರು ಹಳ್ಳಿನ ಸಂಪರ್ಕಿಸ್ತಕ್ಕಂಥ ರಸ್ತೆ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗ್ತದೆ, ನಿಮಗೆ ಒಳ್ಳೆಯ ಹೆಸರು ಬರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಹೇಮಂಜಣ್ಣವ್ರಿಗೂ ವಿನಂತಿ ಮಾಡ್ತಾ, ವಿಶೇಷವಾಗಿ ತಾಲೂಕಾಡಳಿತ, ತಹಶೀಲ್ದಾರ್ ಅವರು ಮತ್ತು PWD AEE ಅವರು ಸೊ ಇದನ್ನು ಗಮನದಲ್ಲಿ ಇಟ್ಕೊಂಡು ಈಗ ತತ್ಕ್ಷಣದಲ್ಲೇ ಇದು ದುರಸ್ತಿನ ಮಾಡಿ ಈ ರಸ್ತೆನ ಎತ್ತರ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ, thank you.